ಮೊದಲನೇದಾಗಿ ನಮ್ಮ ಎಲ್ಲ ಚಾಲಕರಿಗೂ ದಸರಾ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದಸರಾ ಹಬ್ಬ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಎಲ್ಲರ ಅಧಿಕಾರಿಗಳು ಮತ್ತು ನಮ್ಮ ಎಲ್ಲ ಚಾಲಕರ ಸಹಕಾರದಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ. ಈಗಾಗಲೇ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬೆಂಗಳೂರು ಪ್ರಾಧಿಕ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಆಗಿರೋದ್ರಿಂದ ಮುಂದಿನ ವರ್ಷ ಐದು ಮಹಾನಗರ ಪಾಲಿಕೆಗಳಾಗಿರೋದ್ರಿಂದ ಮುಂದಿನ ವರ್ಷ ಇಲ್ಲಿ ಮಾಡ್ತೀವೋ ಇಲ್ವೋ ನಮಗೂ ಗೊತ್ತಿಲ್ಲ.
ಹೌದು
ಯಾಕಂದರೆ ಐದು ಮಹಾನಗರ ಪಾಲಿಕೆ ಆಗಿರೋದ್ರಿಂದ ಅಲ್ಲಲ್ಲೇ ಮಾಡ್ಕೋಬೋದು, ಅಥವಾ ನಮ್ಮ ಚಾಲಕರು ಒಗ್ಗಟ್ಟಾಗಿದ್ದರೆ ಇಲ್ಲೇ ಪ್ರ ಪ್ರತಿ ವರ್ಷದಂತೆ ಈ ವರ್ಷವೂ ಈ ವರ್ಷ ಮಾಡ್ದಂಗೆ ಪ್ರತಿ ವರ್ಷವೂ ಮಾಡೋಕ್ಕೆ ಅವಕಾಶ ಇರ್ತದೆ. ಎಲ್ಲರಿಗೂ ಮತ್ತೊಮ್ಮೆ ದಸರಾ ಹಬ್ಬದ ಶುಭಾಶಯಗಳನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಸರ್, ಈಗ ಎಲ್ಲ ಚಾಲಕರಿಗೆ ಏನಾದರೂ ಒಂದು ಬೇಡಿಕೆ ಏನಿದೆಯಾ ಸರ್ ಸರ್ಕಾರಕ್ಕೆ?
ಬೇಡಿಕೆಗಳು ಬೇಕಾದಷ್ಟಿದೆ ನಮ್ಮಲ್ಲಿ. ನಮಗೆ ಈಗ ಒಬ್ಬ ಒಂದು ಚಾಲಕನಾಗಿ ಬಂದಾಗ ಮತ್ತು ಹಿರಿಯ ಚಾಲಕರಾಗಿ ಒಂದು ಪ್ರಮೋಷನ್ ಕೊಡ್ತಾರೆ. ನಾವು ಎರಡನೇ ಪ್ರಮೋಷನ್ ನಮ್ಗೆ ಬೇಕು, ನಾವು ಮೂವತ್ತೈದರಿಂದ ನಲವತ್ತು ವರ್ಷ ಸರ್ವಿಸ್ ಮಾಡ್ತೀವಿ, ನಮ್ಗೆ ಇನ್ನೊಂದು ಪ್ರಮೋಷನ್ ಬೇಕೇ ಬೇಕು ಅಂತ ಮನವರಿಕೆ ಮಾಡಿದ್ದೀವಿ ಮುಖ್ಯ ಆಯುಕ್ತರಿಗೆ.
ಹೌದು
ಅವರು ಹೌದಾ ನಿಮಗೆ ಇದನ್ನು ಮಾಡಿದ್ರೆ ಸ್ಯಾಲ್ರಿ ಜಾಸ್ತಿ ಆಗುತ್ತಾ ಅಂದರು. ಹೌದು ಸರ್ ಜಾಸ್ತಿ ಆಗುತ್ತೆ ಅಂತಲೂ ಅವ್ರಿಗೆ ಹೇಳಿ ಆಗಲೇ ಒಂದು ತಿಂಗಳಾಗಿದೆ. ಅಷ್ಟರೊಳಗಡೆ ಗ್ರೇಟರ್ ಬೆಂಗಳೂರು ಆಯಿತು. ಇದು ಸ್ವಲ್ಪ ಸರ್ಕಾರಕ್ಕೆ ಹೋಗೋ ಮಟ್ಟದಲ್ಲಿರೋದ್ರಿಂದ ಸ್ವಲ್ಪ ತಡೆ ಆಗುತ್ತೆ. ಆದಾಗ ಆದರೆ ಮಾತ್ರ ಎಲ್ಲರಿಗೂ ಅನುಕೂಲ ಆಗುತ್ತೆ, ನಮ್ಮ ಚಾಲಕರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಸರ್, ಈ ಎಲ್ಲ ಚಾಲಕರ ಬೇಡಿಕೆ, ಇಡೀ ಕುಟುಂಬಕ್ಕೊಂದು ವಿಮೆ ಸಿಗಬೇಕು ಅಂತ ಒಂದು ತುಂಬ ಬೇಡಿಕೆಗಳಿತ್ತು ಸೊ
ವಿಮೆ ಈಗ ನಾವು ಅದನ್ನು ಹೆಚ್ಚಾಗಿ ನಾನು ಅದನ್ನೇ ಮೈಂಡಲ್ಲಿ ಇಟ್ಕೊಂಡಿದ್ದೀನಿ. ಯಾಕಂದರೆ ನಾವು ಚಾಲಕರಾಗಿ ಮೂವತ್ತೈದರಿಂದ ನಲವತ್ತು ವರ್ಷ ಸರ್ವಿಸ್ ಮಾಡ್ತೀವಿ.
ಹೌದು
ಈ ಪೆಡ್ಲು ಮತ್ತು ಎರಡು ಕಾಲಿಂದನೂ ತುಳಿದು ತುಳಿದು ಸೌದೋಗುತ್ತೆ ನಮಗೆ, ಮೈನು ಮೊಣಕಾಲು ನೋವುಗಳು ಬರ್ತದೆ.
ಹೌದು
ಯಾಕಂದರೆ ಸರ್ವಿಸ್ ಆದಮೇಲೆ ನಮಗೆ ಪ್ರಾಬ್ಲಮ್ ಆಗೋದು. ಮತ್ತು ರಾತ್ರಿ ಹೊತ್ತು ಈ ಹೆಡ್ಲೈಟ್ಗಳು ಹಾಕ್ಕೊಂಡು ಗಾಡಿ ಓಡಿಸೋದ್ರಿಂದ ಕಣ್ಣಿಗೂ ತುಂಬ ಎಫೆಕ್ಟ್ ಆಗುತ್ತೆ. ಆದರೆ ಈ ಸರ್ವೀಸಲ್ಲಿ ಇದ್ದಷ್ಟು ದಿನ ನಮಗೆ ಯಾವುದೇ ರೀತಿ ತೊಂದರೆಗಳಾಗಲ್ಲ. ಸರ್ವಿಸ್ ಮುಗಿದ ನಂತರ ಇದೆ ಈ ತೊಂದರೆಗಳೆಲ್ಲ ಜಾಸ್ತಿ ಆಗುತ್ತೆ. ಅದಕ್ಕೆ ಮನವರಿಕೆ ಅದು ಕೂಡ ನಮ್ಮ ಮೈಂಡಲ್ಲಿದೆ. ಮುಖ್ಯ ಆಯುಕ್ತರಿಗೆ ಹೇಳಿ ನಮಗೆ ಇರೋ ಜೀವ ಇರೋವರೆಗೂ ಅಟ್ಲೀಸ್ಟ್ ಗಂಡ ಹೆಂಡತಿ ಇಬ್ಬರಿಗಾದರೂ ಮೆಡಿಕಲ್ಲು ಮಾಡಿಕೊಡಿ ಅಂತ ಅದಕ್ಕೊಂದು ಲೆಟ್ರ್ ಕೊಡಬೇಕಂತಲೇ ಆಲೋಚನೆ ಇದೆ.
ಏನಾದ್ರು ಜಿ ಬಿ ಆದಮೇಲೆ ಏನಾದ್ರು ಆಗ್ಬೋದಾ ಸರ್?
ಅದು ಅವರ ಗೌರ್ಮೆಂಟ್ ಏನು ಹೇಳುತ್ತೋ ನಮ್ಗೆ ಗೊತ್ತಿಲ್ಲ. ನಮ್ಮ ಬೇಡಿಕೆ ಅಂತೂ ಅವ್ರ ಮುಂದೆ ಇಡೋದಂತೂ ಖಚಿತ. ಅವರು ತೀರ್ಮಾನ ತಗೊಳ್ಳೋರು ಅವರು.
ಓಕೆ, ಈಗ ಐದು ಭಾಗ ಆಗಿದೆ. ನೆಕ್ಸ್ಟ್ ಅದೆಲ್ಲ ಒಗ್ಗಟ್ಟಾಗಿ ಮತ್ತೆ ಮಾಡ್ತೀರಾ ಅಥವಾ ಹೆಂಗೆ ಸರ್?
ಅದು ಒಗ್ಗಟ್ಟಾಗಿ ಮಾಡೋದು ನಮ್ಮ ಕೈಯಲ್ಲಿ ಏನಿದೆ ಸರ್, ಎಲ್ಲ ಸರ್ಕಾರದ್ದು.
ಎಲ್ಲ ಚಾಲಕ
ಸರ್, ಈಗ ಚಾಲಕರು ಒಂದು ಕರೆ ಕೊಡಿ. ಐದು ಇದಾದ್ರೂ ಕೂಡ ಒಂದೇ ಒಗ್ಗಟ್ಟು
ಅದನ್ನೇ ಹೇಳಿದ್ದೀನಿ
ಒಗ್ಗಟ್ಟಾಗಿ ಇದ್ದೇ ಇರ್ತೀವಿ.
ಒಂದು ಕರೆ ಕೊಡಿ ಸರ್.
ಈ ಯಾಕಂದ್ರೆ ಅದನ್ನೇ ಸಂಘ ಅಂತ, ಯಾಕಂದ್ರೆ ಗ್ರೇಟರ್ ಬೆಂಗಳೂರಲ್ಲಿ ಕೇಂದ್ರ ಕಚೇರಿಯಲ್ಲಿ ಒಂದೇ ಸಂಘನೇ ಇರೋದು. ಆದ್ರೂ ಎಲ್ಲ ನಗರ ಪಾಲಿಕೆಯಲ್ಲಿ ಏನು ದಕ್ಷಿಣ ಆಗಿರೋದು, ಪೂರ್ವ, ಪಶ್ಚಿಮ, ಸೆಂಟ್ರಲ್ ಯಾವುದೇ ಆಗಿದ್ರು ಎಲ್ಲರೂ ಒಟ್ಟಾಗಿ ನಾವು ಮುಂದೆ ಹೋದರೆ ನಮ್ಮ ಬೇಡಿಕೆಗಳು ಈಡೇರೋದು. ಯಾಕಂದರೆ ಒಂದೊಂದು ಕಡೆ ಈಗ ಇರೋದೇ ಗಣನೀಯವಾಗಿದ್ದೀವಿ, ಒಂದು ನೂರೈವತ್ತು ಜನ ಇದ್ದೀವಿ. ಒಂದೊಂದು ಕಡೆ ಒಂದು ಐವತ್ತೈವತ್ತು ಜನ ಹೋದರೆ ನಾವೇ ಎಲ್ಲ ಡಿವೈಡ್ ಆಗ್ತೀವಿ. ಆ ನೂರೈವತ್ತು ಜನ ಒಟ್ಟಿಗೆ ಒಂದೇ ಕಡೆ ಇದ್ದರೆ ನಮಗೆ ಬಲ ಸಿಗ್ತದೆ. ಆ ಬಲ ಸಿಕ್ಕಿದಾಗ ನಾವೇನೇ ಒಂದು ಕೆಲಸ ಮಾಡಬೇಕಾದ್ರೂ ಅದಕ್ಕೆ ನಮಗೆ ಪ್ರೋತ್ಸಾಹ ಮತ್ತು ಮತ್ತೊಂದು ಎಲ್ಲ ಸಿಗುತ್ತೆ ಅಂತ ಒಂದು ಇದು ಇದೆ.
ಸರ್ ಇಷ್ಟು
ಹಿರಿಯ ಅಧಿಕಾರಿಗಳ ಹತ್ರ ಹೋದಾಗ ನಮ್ಮ ಬೇಡಿಕೆಗೆ ಅದೊಂದು ಇದಿರ್ತದೆ.
ಸರ್ ಇಷ್ಟು ಸರ್ ಇಷ್ಟು ದಿವಸ ತಾವು
ಹಾಂ
ಮನೆ ಸರ್.
ಬಿ ಬಿ ಎಂ ಪಿಲಿ ದಸರಾ ಹಬ್ಬ ಆಚರಣೆ ಆಗ್ತಿದೆ. ಈಗ ಜಿ ಬಿ ಆದಮೇಲೆ ದಸರಾ ಹಬ್ಬ ಮೊದಲನೇ ಬಾರಿ.
ಪ್ರತಿ
ಸೊ ಹೇಗೆ ನಿಮಗೆ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಸರ್?
ಹೌದು, ಮೊದಲನೇ ಬಾರಿ.
ಏನಾದ್ರು ಸ್ಪೆಷಲ್?
ಡಿಫ್ ಡಿಫ್ರೆನ್ಸ್ ಅಂದರೆ ಈಗ ಪ್ರತಿ ವರ್ಷ ನಾವು ವರ್ಷ ವರ್ಷಕ್ಕೂ ಮತ್ತೆ ಏನು ಮಾಡ್ತಾ ಇದೀವಿ ಅಂದರೆ
ಡಿಫರೆನ್ಸ್ ಏನೂ ಇಲ್ಲ.
ಹ್ಞೂ ಹಾಂ ಹಾಂ ಕರೆಕ್ಟ್.
ಐಕಾಗೆ ಮಾಡಕ್ಕೆ ಹೋಗ್ತಾ ಇದೀವಿ. ಯಾಕಂದರೆ ವಿಜೃಂಭಣೆ ಇರಬೇಕು, ಒಟ್ಟಿನಲ್ಲಿ ಚಾಲಕರಿಗೆ ಸಂತೋಷ ಪಡಿಸ್ಬೇಕು ಅನ್ನೋದು ನಮ್ಮ ಇದು ಒಂದು.
ಓಕೆ.
Thank you.
ಎಲ್ಲ ಚಾಲಕರಿಗೂ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಮ್ಮ ಹಾಂ.
ಸರ್, ವಿಶ್ ಮಾಡಿ ಸರ್, ವಿಶ್ ಮಾಡಿ ಸರ್.
ಹಬ್ಬದ ಶುಭಾಶಯಗಳು
ಎಲ್ಲ ಚಾಲಕರಿಗೂ ಕೃತಜ್ಞತೆಗಳು.
ಎಲ್ರಿಗೂ. ದಸರಾ ಶುಭ ಒಳ್ಳೆ.
ಎಲ್ಲ ಎಲ್ಲ ಎಲ್ಲರೂ ಎಲ್ಲರಿಗೂ ದ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು ಹಂಗಂತೇಳಿ ಎರಡು ಮಾತನ್ನು ಮುಗಿಸ್ತೀನಿ. Thank you.
ಮಹಾ ಮಹಾ ಜನತೆಗಳಿಗೆ ಎಲ್ಲರಿಗೂ ದಸರಾ ಹಬ್ಬದ ಸು ಹಾರ್ದಿಕ ಶುಭಾಶಯಗಳು. ಮತ್ತು ಮಹಾನಗರ ಪ ಗ್ರೇಟರ್ ಬೆಂಗಳೂರು ಮಹಾನಗರ ಪಾಲಿಕೆ ನೌಕರರಿಗೆ, ವಾಹನ ಚಾಲಕರಿಗೆ, ಶುಚಿಗಾರರಿಗೆ, ದುರಸ್ತಿಗಾರರಿಗೆ ಮತ್ತು ಎಲ್ಲ ವರ್ಗದ ಸಿಬ್ಬಂದಿ ವರ್ಗಗಳಿಗೆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನನ್ನ ಬೇಡಿಕೆ ದೇವರಲ್ಲಿ ಕೋರ್ಕೊಳ್ತಾ ಇದ್ದೀನಿ.
ಹಾಗೂ ಸಿಬ್ಬಂದಿ ವರ್ಗ. ಓಕೆ, ದೇವರೇ ಕೊಡ್ಬೇಕು.